ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ಗದ್ಯದ 5 ಗದ್ಯಗಳನ್ನು ನಾವು ನೋಡಿದ್ದೇವೆ, ಪದ್ಯದಲ್ಲೇ 5 ಪದ್ಯಗಳನ್ನು ನೋಡಿದ್ದೇವೆ. ಇನ್ನು ಪಠ್ಯಪೂರಕ ಅಧ್ಯಯನದಲ್ಲಿ ಅಲ್ಲಿ 2 ಪದ್ಯಗಳನ್ನು ನೋಡಿದ್ದು. ಆ 2 ಪದ್ಯಗಳು ಯಾವುವು ಅಂತಂದರೆ, ಒಂದು ಸಾರ್ಥಕ ಅಂತಕ್ಕಂತಹದ್ದು, ಇನ್ನೊಂದು ಕಟ್ಟುವೆವು ನಾವು ಅಂತಕ್ಕಂತಹ ಪದ್ಯವನ್ನು ನಾವು ನೋಡಿದ್ವಿ. ಆಮೇಲೆ ಅಲ್ಲಿ ಒಂದು ಗದ್ಯವನ್ನು ನೋಡಿದ್ವಿ, ಆಹುತಿ ಅಂತಕ್ಕಂತಹ ಒಂದು ಗದ್ಯ. ಈಗ ಈ ಪಠ್ಯಪೂರಕ ಅಧ್ಯಯನದಲ್ಲಿ ಕೊನೆಯ ಒಂದು ಗದ್ಯ, ಆ ಗದ್ಯವನ್ನು ನೋಡೋಣ್ರಿ. ಇದನ್ನು ಬರೆದಿರ್ತಕ್ಕಂಥವರು ಎಚ್ ನರಸಿಂಹಯ್ಯನವರು. ಹಾಗಾದರೆ ಎಚ್ ನರಸಿಂಹಯ್ಯನವರು ಯಾರು ಅನ್ನೋದನ್ನು ಮೊದಲು ಪರಿಚಯ ಮಾಡಿಕೊಂಡು ಆಮೇಲೆ ಗದ್ಯವನ್ನು ನೋಡೋಣ್ರಿ. ನೋಡಿ, ಡಾಕ್ಟರ್ HN ಎಂದೇ ಪ್ರಸಿದ್ಧ ಜನಪ್ರಿಯರಾದ ಹೊಸೂರು ನರಸಿಂಹಯ್ಯನವರು ಜೂನ್ 6, 1920ರಂದು ಕೋಲಾರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಒಂದು ಬಡ ಹಿಂದುಳಿದ ಕುಟುಂಬದಲ್ಲಿ ಜನಿಸಿದರು. ಹೊಸೂರು ಗ್ರಾಮದಲ್ಲಿ ಇವರು ಜನಿಸಿರೋದ್ರಿಂದ ಇವ್ರನ್ನ ಎಚ್ ನರಸಿಂಹಯ್ಯ ಅಂತಂದು ಕರೀತಾರೆ. ಅದು ಎಲ್ಲಿ ಬರುತ್ತಪ್ಪ ಹೊಸೂರು ಗ್ರಾಮ ಅಂತಂದರೆ, ಗೌರಿಬಿದನೂರು ತಾಲೂಕಿನಲ್ಲಿ ಬರ್ತಕ್ಕಂತಹ ಒಂದು ಗ್ರಾಮ, ಕೋಲಾರ ಜಿಲ್ಲೆಯಲ್ಲಿ ಬರ್ತಕ್ಕಂತಹದ್ದು. ಹಾಗಾದರೆ ಇವರು ಯಾವಾಗ ಜನಿಸಿದರು ಅಂತಂದರೆ ಜೂನ್ 6, 6/6/1920ರಂದು ಇವರು ಜನಿಸ್ತಾರೆ. ತುಂಬ ಬಡತನದಲ್ಲಿ ಜನಿಸ್ತಾರೆ ರೀ, ತುಂಬ ಹಿಂದುಳಿದ ಕುಟುಂಬ. ಅವರ ತಂದೆ ಹನುಮಂತಪ್ಪ ಅಂತಕ್ಕಂಥವ್ರು, ಅವರ ತಾಯಿ ವೆಂಕಟಮ್ಮ ಅಂತಕ್ಕಂಥವ್ರು. ತಂದೆ ಹನುಮಂತಪ್ಪ, ತಾಯಿ ವೆಂಕಟಮ್ಮ, ಈ ಒಂದು ಕುಟುಂಬದಲ್ಲಿ ಜನಿಸಿದಂತಹ ಇವರು ಪ್ರಾಥಮಿಕ ಮತ್ತು ಮಾಧ್ಯಮಿಕ ವಿದ್ಯಾಭ್ಯಾಸವನ್ನು ಹೊಸೂರಿನಲ್ಲಿ ಮುಗಿಸಿ, ಅಂದರೆ 1ರಿಂದ 8ನೇ ತರಗತಿಯವರೆಗಿನ ಒಂದು ವಿದ್ಯಾಭ್ಯಾಸವನ್ನು ಅವರು ತಮ್ಮ ಹುಟ್ಟೂರಿನಲ್ಲೇ ಮುಗಿಸಿದ್ದಾರೆ, ಹೊಸೂರಲ್ಲಿ ಮುಗಿಸಿದರು. ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಭೌತಶಾಸ್ತ್ರದ BSc ಮತ್ತು MSc ಪದವಿಗಳಲ್ಲಿ ಉನ್ನತ ದರ್ಜೆಯಲ್ಲಿ ತೇರ್ಗಡೆಯಾಗಿ ಬಸವನಗುಡಿ ಕಾಲೇಜಿನಲ್ಲಿ ಭೌತಶಾಸ್ತ್ರ ಅಧ್ಯಾಪಕರಾಗಿ ಹಾಗೂ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ನೋಡ್ರಿ, ಕಷ್ಟಪಟ್ಟರೆ ಸುಖ ಸಿಗುತ್ತೆ ಅನ್ನೋದಕ್ಕೆ ಇವರೊಂದು ಉದಾಹರಣೆ. ಅಷ್ಟು ಬಡತನದಲ್ಲಿ ಜನಿಸಿದಂಥ ಇವರು ಭಾಳ ಚಂದ ಓದ್ಕೊಂತಾರೆ ರೀ. ಹಾಗಾಗಿ ಭೌತಶಾಸ್ತ್ರ ವಿಷಯ, ಫಿಸಿಕ್ಸ್ ಅಂತಂದು ಏನು ಹೇಳ್ತೀರಲ್ಲ ನೀವು, ಆ ಫಿಸಿಕ್ಸ್ನಲ್ಲಿ BSc ಪದವಿಯನ್ನು ಪಡೀತಾರೆ ರೀ. ಅಷ್ಟೇ ಅಲ್ಲ, MSc ಪದವಿಯನ್ನು ಪಡೀತಾರೆ, ಮಾಸ್ಟರ್ ಆಫ್ ಸೈನ್ಸ್. ಆ ಪದವಿಯನ್ನು ಪಡೆದು ಆನಂತರ ಇವರು ಅಲ್ಲಿ ಬಸವನಗುಡಿಯಲ್ಲಿ ಒಂದು ಕಾಲೇಜಿದೆ. ಆ ಕಾಲೇಜ್ ಯಾವುದು ಅಂತಂದರೆ ಸೆಂಟ್ರಲ್ ಕಾಲೇಜ್ ಅಂತಕ್ಕಂತಹದ್ದು. ಆ ಸೆಂಟ್ರಲ್ ಕಾಲೇಜಿನಲ್ಲಿ ಇವರು ಅಧ್ಯಾಪಕರಾಗಿ ಮತ್ತು ಪ್ರಾಧ್ಯಾಪಕರಾಗಿ ಇವರು ಸೇವೆಯನ್ನು ಸಲ್ಲಿಸಿದರು ಅಂತಕ್ಕಂಥದ್ದು. ಅಲ್ಲೇ ಓದಿಬಿಟ್ಟು ಆಮೇಲೆ ಬಸವನಗುಡಿ ಕಾಲೇಜಿನಾಗೆ ಇವರು ಅಧ್ಯಾಪಕರಾಗಿ ಮತ್ತು ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಬೆಂಗಳೂರಿನ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದರು. ಅಂಥ ದೊಡ್ಡ ಯೂನಿವರ್ಸಿಟಿಗೆ ಇವರು ವೈಸ್ ಚಾನ್ಸಲರ್ ಆಗಿರ್ತಾರೆ ರೀ. ಯಾರು ಅಂತಂದರೆ ನಮ್ಮ ಎಚ್ ನರಸಿಂಹಯ್ಯನವರು. ಇವರು ಪದ್ಮಭೂಷಣ ಪ್ರಶಸ್ತಿ ಪಡೆದಿದ್ದಾರೆ. ಏನು 3 ಪದ್ಮಗಳದಾವಲ್ರಿ, ಪದ್ಮಭೂಷಣ, ಪದ್ಮವಿಭೂಷಣ, ಪದ್ಮಶ್ರೀ ಪ್ರಶಸ್ತಿ. ಆ 3 ಪದ್ಮಗಳಲ್ಲಿ ಒಂದು ಪದ್ಮ ಇವರಿಗೆ ಲಭ್ಯವಾಯಿತು. ಯಾವ ಪದ್ಮ ಅಂತಂದರೆ ಪದ್ಮಭೂಷಣ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಇವರು ಪಡ್ಕೊಂಡಿದ್ದಾರೆ. ಹಾಗಾದರೆ ಅನೇಕ ವೈಚಾರಿಕ ಲೇಖನಗಳನ್ನು ಬರೆದಿದ್ದಾರೆ. ಅಂದರೆ ನಮ್ಮನ್ನು ವಿಚಾರಕ್ಕೆ ಹಚ್ಚತಕ್ಕಂಥ ಅನೇಕ ಲೇಖನಗಳನ್ನು ಅವರು ಬರೆದಿರ್ತಕ್ಕಂಥದ್ದು. ಮತ್ತು ತೆರೆದ ಮನ ಮತ್ತು ಹೋರಾಟದ ಹಾದಿ ಇವರ ಕೃತಿಗಳು. ಇವರು ಬರೆದಿರ್ತಕ್ಕಂಥ ಇತರ ಪುಸ್ತಕಗಳು ಅಂತಂದರೆ ತೆರೆದ ಮನ ಅಂತಕ್ಕಂತಹದ್ದು, ಮತ್ತೊಂದು ಹೋರಾಟದ ಹಾದಿ ಅಂತಕ್ಕಂತಹದ್ದು. ಈ ಪುಸ್ತಕಗಳನ್ನು ಬರೆದಿರ್ತಕ್ಕಂಥ ಇವರು ಬಹಳ ಪ್ರಸಿದ್ಧರಾಗಿರ್ತಕ್ಕಂತಹ ಒಬ್ಬ ವಿಚಾರವಾದಿಗಳು ಅಂತಂದು ಹೇಳಲಿಕ್ಕೆ ತಪ್ಪೇನೂ ಇಲ್ಲ. ಹಾಗಾದರೆ ಇಂಥವ್ರು ಬರೆದಿರ್ತಕ್ಕಂತಹ ಒಂದು ಗದ್ಯ ಯಾವುದಪ್ಪ ಅಂತಂದರೆ ಆಟೋ ರಿಕ್ಷಾದ ರಸಪ್ರಸಂಗಗಳು. ಅಂದರೆ ಆಟೋ ರಿಕ್ಷಾದಲ್ಲಿ ಹೋಗಬೇಕಾದಂಥ ಸಂದರ್ಭದಲ್ಲಿ ಏನೇನು ನಡೀತು ಅನ್ನೋದ್ರ ಬಗ್ಗೆ ಈ ಗದ್ಯ ಭಾಗದಲ್ಲಿ ಹೇಳ್ತಾರೆ ರೀ. ನೋಡಿರಿ, ಹಾಗಾದರೆ ಏನೇನು ನಡೀತು? ಗದ್ಯ 5, ಆಟೋ ರಿಕ್ಷಾದ ರಸಪ್ರಸಂಗಗಳು. ಬರೆದಿರುವವರು ಎಚ್ ನರಸಿಂಹಯ್ಯ. ಬೆಂಗಳೂರಿನಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುವುದೇ ಒಂದು ಪ್ರಯಾಸದ ಕೆಲಸ. ಆವಾಗ ನೋಡ್ರಿ, ಆಗಿನ ಕಾಲದಲ್ಲಿ ಇವರು ಹೇಳ್ತಾ ಇರ್ತಕ್ಕಂಥ, ಈಗಂತೂ ಇನ್ನೂ ಹೆಚ್ಚಿನ ಪ್ರಯಾಸದ ಕೆಲಸ, ಕಷ್ಟದ ಕೆಲಸ ಬಿಡ್ರಿ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕು ಅಂತಂದ್ರೆ ಭಾಳ ಕಷ್ಟ ರೀ. ಕಾರಿರುವ ಕೆಲವೇ ಮಂದಿಗೆ, ಸ್ಕೂಟರ್ ಇರುವ ಸಾಕಷ್ಟು ಮಂದಿಗೆ ಇದೇನು ಅಂತಹ ಸಮಸ್ಯೆ ಅಲ್ಲ ಬಿಡಿ. ಯಾರ ಹತ್ರ ಓನ್ ವೆಹಿಕಲ್ ಐತೋ ಅವ್ರಿಗೇನು ಕಷ್ಟ ಆಗೋದಿಲ್ಲ, ಬುರ್ರ ಅಂತ ಹೋಗಿಬಿಡ್ತಾರೆ ಅವರು. ಆದರೆ ನನ್ನಂಥವನಿಗೆ ಇದೊಂದು ತಾಪತ್ರಯದ ಕೆಲಸ. ಅಂದರೆ ನನ್ನಂಥ ಬಡವರಿಗೆ ಇದು ಬಹಳ ಕಷ್ಟದ ಕೆಲಸ ಅಂತಂದು ಹೇಳ್ತಾರೆ ರೀ ಅವರು. ಎಲ್ಲಿಗೆ ಹೋಗೋದು? ಬೆಂಗಳೂರಿನಿಂದ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದು, ಇನ್ನು ಯಾರ ಹತ್ರ ಓನ್ ವೆಹಿಕಲ್ ಇಲ್ವೋ ಅವ್ರಿಗೆ ತುಂಬ ಕಷ್ಟದ ಕೆಲಸ ಅಂತಕ್ಕಂಥ ಮಾತನ್ನು ತಿಳಿಸಿದರು. ಸಮೀಪದ ಸ್ಥಳಗಳಿಗೆ ಹೋಗುವಾಗ ನಾನು ಸಾಮಾನ್ಯವಾಗಿ ನಡೆದೇ ಹೋಗುತ್ತೇನೆ. ಹತ್ತಿರ 1 ಕಿಲೋಮೀಟ್ರ್ ಐತಿ, 1.5 ಕಿಲೋಮೀಟ್ರ್ ಐತಿ, 2 ಕಿಲೋಮೀಟ್ರ್ ಒಳಗೆ ಐತಿ ಅಂತಂದ್ರೆ ನಡ್ಕೊಂಡು ಹೋಗ್ಬಿಡ್ತಾರೆ ರೀ ಇವರು. ಆಟೋನೂ ಕಾಯೋದಿಲ್ಲ, ಬಸ್ನೂ ಕಾಯೋದಿಲ್ಲ ಇವರು. ಸಾಕಷ್ಟು ಕಾಲಾವಕಾಶ ಇಲ್ಲದೇ ಹೋದರೆ ನನಗಿರುವ ಮಾರ್ಗಗಳು ಎರಡು. ಈಗ ಎಲ್ಲೇ ಕಾಲೇಜಿಗೆ ಹೋಗ್ಬೇಕಾಯ್ತಪ್ಪ, ಟೈಮ್ ಭಾಳ ಕಡಿಮೆ ಐತಿ, ಅಷ್ಟರೊಳಗೆ ಅಲ್ಲಿ ಕಾಲೇಜ್ ಮುಟ್ಟಬೇಕು ಅಂಥ ಸಂದರ್ಭದಲ್ಲಿ ಎರಡು ಅವಕಾಶಗಳು ನನಗಿದ್ದವು. ಆ ಎರಡು ಅವಕಾಶಗಳು ಯಾವುವು ಅಂತಂದರೆ, ಒಂದು ಬಸ್ ಅಥವಾ ಆಟೋ ರಿಕ್ಷಾ. ಬಸ್ನಾಗ ಹೋಗ್ಬೇಕು, ಇಲ್ಲ ಅಂತಂದರೆ ಆಟೋ ರಿಕ್ಷಾದಾಗ ಹೋಗ್ಬೇಕು. ನನ್ನ ಹತ್ರ ಸ್ವಂತ ಕಾರಾಗಲಿ ಸ್ವಂತ ಸ್ಕೂಟ್ರಾಗಲಿ ನನ್ನ ಹತ್ರ ಇಲ್ಲ. ತಮ್ಮ ಪರಿಸ್ಥಿತಿಯನ್ನು ಅವ್ರು ನೇರವಾಗಿ ಹೇಳ್ಕೊಳ್ತಾರೆ ರೀ, ಯಾವುದೋ ಮುಚ್ಚು ಮರೆ ಇಲ್ದಂಗೆ ಹೇಳ್ಕೊಳ್ತಾರೆ ಅವರು. ಅವ್ರ ಹತ್ರ ಸ್ಕೂಟ್ರೂ ಇದ್ದಿಲ್ಲ, ಅವ್ರ ಹತ್ರ ಕಾರೂ ಇದ್ದಿಲ್ಲ, ಅವರು ದೊಡ್ಡ ಪ್ರೊಫೆಸರ್ ರೀ ಅವರು. ಈ ರೀತಿ ಬಸ್ ಅಥವಾ ಆಟೋ ರಿಕ್ಷಾದ ಮುಖಾಂತರ ಹೋಗಬೇಕಾಗಿತ್ತು. ಬಸ್ಗಳ ಟೈಮ್ ಅನಿಶ್ಚಿತ, ಅವು ಯಾವಾಗ ಬರ್ತಾವ ಅಂತಂದು ಹೇಳೋಕ್ಕಾಗೋದಿಲ್ಲ. ಬಂದ್ರೆ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಬಂದ ಬರ್ತಾವೆ, ಬರಲಿಲ್ಲದ್ರೆ ನಿಂತ ಬಿಡ್ತಾವೆ. ನಾವು ನೀವು ಎಲ್ಲಿಗಾರ ಹೊಂಟಾಗಿಂತ ಅನುಭವ ಆಕತ್ರಿ. ನಾವು ಎಲ್ಲೂ ಹೋಗ್ಲಿಲ್ದಾಗ ಸುಮ್ಮನೆ ನಮ್ಮ ಇದ್ರಾಗ ಒಂದು 7-8 ಬಸ್ಗಳು ಸುಮ್ಮನೆ ಒಂದರಿಂದ ಒಂದು ಹೋಗ್ತಾನೆ ಇರ್ತಾವೆ. ನಾವೆಲ್ಲರ ಕಾಯ್ಕೊಂತ ನಿಂತ್ಕೊಂಡ್ವಿ ಅಂತಂದ್ರೆ ಆ ಬಸ್ಗಳೇ ಬರೋದಲ್ಲ ರೀ. ಕಾದು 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 ಸುಸ್ತಾಗಿ ಹೋಗ್ಬೇಕು. ಅದಕ್ಕೆ ಇಲ್ಲಿ ಎಚ್ ನರಸಿಂಹಯ್ಯನವ್ರು ಏನು ಹೇಳ್ತಾರೆ ಅಂತಂದರೆ, ಬಸ್ನ್ಯಾಗ ಹೋಗೋದು ಅಂತಂದರೆ ಟೈಮು ಅನಿಶ್ಚಿತ, ಇಂಥ ಸಮಯಕ್ಕೆ ಬರ್ತೈತಿ ಅಂತಂದು ಹೇಳೋಕ್ಕಾಗೋದಿಲ್ಲ. ಹಾಗೂ ತುಂಬ ಕಾಯಬೇಕಾಗಿದ್ದು ಆ ನೂಕು ನುಗ್ಗುಲಲ್ಲಿ ಬಸ್ ಸಂಚಾರ ಬಹಳ ದುಸ್ತರ.
ಅದ್ರಾಗೂ ಎಷ್ಟು ರಶ್ ಇರುತ್ತೆ ಅಂತ ರಶ್ನಾಗ ಬಸ್ನಾಗ ಹೋಗ್ಬೇಕು ಅಂತಂದ್ರೆ ಭಾಳ ಕಷ್ಟದ ಕೆಲಸ ಇದು ಅಂತಂದು ಹೇಳಿದ್ದಾರೆ ಇವರು. ಹಾಗಾದರೆ ಇವ್ರಿಗಿರೋದು ಒಂದೇ ದಾರಿ, ಯಾವುದ್ರಲ್ಲಿ ಹೋಗ್ಬೇಕು ಇವರು? ಆಟೋದಲ್ಲಿ ಹೋಗ್ಬೇಕು ಅಂತ. ಆಟೋದಲ್ಲಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಏನೇನು ತೊಂದರೆಗಳಾದವು ನೋಡ್ರಿ. ಹಾಗಾದ್ರೆ ತೊಂದರೆಗಳಾದವು ಅಥವಾ ಒಳ್ಳೇದಾಯಿತೋ ನೋಡಿ ಏನಾದವು. ಇನ್ನು ಉಳಿದಿರುವುದು ಒಂದೇ ಮಾರ್ಗ, ಆಟೋ ರಿಕ್ಷಾ. ನನಗೆ ಆಟೋ ರಿಕ್ಷಾ ಕಂಡರೆ ತುಂಬ ಭಯ, ಹೆದರಿಕೆ ಆಕತ್ತಂತ್ರಿ ಅವರಿಗೆ ಆಟೋ ರಿಕ್ಷಾ ನೋಡಿದರೆ. ಅವು ಪಾದರಸದಂತೆ ಚಲಿಸುತ್ತವೆ, ಹಂಗೆ ಪುರ್ರ ಅಂತ ಬಂದ್ಬಿಡ್ತಾವ್ರಿ ಅವು, ಪಾದರಸದಂತೆ ಚಲಿಸುತ್ತವೆ. ಆದರೆ ಒಂದು ವ್ಯತ್ಯಾಸ, ಪಾದರಸ ತಗ್ಗಿದ್ದ ಕಡೆ ಹೋಗುತ್ತೆ, ಆಟೋ ರಿಕ್ಷಾಕ್ಕೆ ಅಂತಹ ಸೀಮಿತ ಅಭ್ಯಾಸ ಉದ್ದೇಶ ಇಲ್ಲ. ಪಾದರಸ ಏನಪ್ಪ ಅಂತಂದ್ರೆ ಕೆಳಗೆ ಇಳಿತೈತ್ರಿ ಅದು ಯಾವತ್ತು, ಅಂದ್ರೆ ತೆಗ್ಗಿದ್ದ ಕಡೆಗೆ ಹೋಗತ್ತದು. ಆದರೆ ಆಟೋ ರಿಕ್ಷಾ ಕೆಳಗೇ ಹೋಗ್ಕತಿ ಅಂತಂದು ಏನಿಲ್ಲ ರೀ, ಅದು ಕೆಳಗೂ ಹೋಗ್ಬೋದು, ಮೇಲೂ ಹತ್ಬೋದು, ಕೆಳಗೂ ಹೋಗ್ಬೋದು, ಮೇಲೂ ಹತ್ಬೋದು. ಈ ರೀತಿ ತಗ್ಗು ಉಬ್ಬುಗಳ ಭೇದ ಭಾವವಿಲ್ಲದೆ ಲಂಗು ಲಗಾಮಿಲ್ಲದ ಕುದುರೆಯಂತೆ ಧಾವಿಸುತ್ತದೆ. ಯಾವುದು? Auto rickshaw. ಅದಕ್ಕೇನು ಲಂಗುರ ಲಗಾಮಿಲ್ಲ, ಅಲ್ಲಿ ಡ್ರೈವರ್ ಏನಾರ ಒಂದಿಟ್ಟು ಹಿಂಗೆ ಆಕ್ಸಿಲೇಟರ್ ಕೊಟ್ಟ ಅಂತಂದ್ರೆ ಸುಮ್ಮನೆ ಓಡ್ತಿರ್ತೈತೆ ರೀ ಅದು, ಎಲ್ಲ ಡ್ರೈವರ್ನ ಕೈಯಾಗಿರ್ತೈತಿ. ಕುದುರೆಯಂತೆ ಧಾವಿಸುತ್ತದೆ, ಕುದುರೆಗೆ ಹೋಲಿಸ್ತಾರೆ ರೀ ಆಟೋ ರಿಕ್ಷಾನ. ನನಗೆ ಜೀವದ ಮೇಲೆ ತುಂಬ ಆಸೆ, ಅಯ್ಯಪ್ಪ ನನಗೆ ಏನಾಗಬಾರ್ದಪ್ಪ, ನಾನು ಸುಖವಾಗಿರ್ಬೇಕು ಅನ್ನೋದು ನನಗೆ ಭಾಳ ಇಷ್ಟ, ತುಂಬ ಆಸೆ ನನಗೆ. ಬಹಳ ವರ್ಷ ಆರೋಗ್ಯವಾಗಿ ಬದುಕಬೇಕೆಂಬ ಹಂಬಲ, ಚಪಲ. ಇವ್ರಿಗೊಂದು ಹಂಬಲ ಇತ್ತು ರೀ, ಚಪಲ ಇತ್ತು. ಏನು ಅಂತಂದರೆ ಭಾಳ ದಿನ ಬದುಕಬೇಕು ಅಂತಕ್ಕಂಥ ಒಂದು ಹಂಬಲ ಇತ್ತು ರೀ. ಆಟೋ ರಿಕ್ಷಾ ಪ್ರಯಾಣದಿಂದ ಎರಡು ವಿಧವಾದ ಅಪಘಾತಗಳಾಗಬಹುದು. ಅಲ್ಲಿ ಎರಡು ಆಕ್ಸಿಡೆಂಟ್ ಆಗಕ್ಕೆ ಸಾಧ್ಯ ಐತಿ. ಏನದು? ಮೊದಲನೆಯದಾಗಿ ಕೈಕಾಲು ಮುರಿಯಬಹುದು, ಎರಡನೆಯದಾಗಿ ಅಲ್ಲಿಯೇ ಕೊನೆಯ ಉಸಿರೆಳೆಯಬಹುದು. ನೋಡ್ರಿ, ಆಟೋ ರಿಕ್ಷಾದಾಗ ಹೊಂಟ್ರೆ ಇವೆರಡರ ಭಯ ಐತಿ. ಆಕ್ಸಿಡೆಂಟ್ ಎಲ್ಲರ ಆಕ್ಸಿಡೆಂಟ್ ಆತಂದ್ರೆ ಕೈಕಾಲಂತೂ ಮುರಿತಾವೆ, ಇಲ್ಲ ಅಂತಂದರೆ ಜೈ ಜೈ ರಾಮ್ ಸೀತಾರಾಮ್, ಸತ್ತು ಹೋಗ್ಬೇಕಾಕತ್ರಿ. ಈ ಎರಡು ಆಪ್ಷನ್ ಅದಾವ ಅಂತಂದು ಹೇಳ್ತಾರೆ ಅವರು. ಬಹು ವರ್ಷ ಬದುಕಬೇಕೆಂಬ ಉತ್ಕಟ ಆಸೆ ಇದ್ದರೂ, ಯಾರಿಗೆ? ಲೇಖಕರಿಗೆ ಭಾಳ ದಿನ ಬದುಕಬೇಕು ಅಂತಕ್ಕಂಥ ಆಸೆ ಇದ್ದರೂ ಸಹ ಕೈಕಾಲು ಮುರಿದುಕೊಂಡು ಮೂಳೆ ವೈದ್ಯರ ಕೈಗೆ ಸಿಕ್ಕಿ ದೇಹದಲ್ಲಿ ನಟ್ಟು ಬೋಲ್ಟು ಹಾಕಿಸಿಕೊಂಡು ಬದುಕುವುದಕ್ಕಿಂತ ಅಲ್ಲಿಯೇ ಭಗವಂತನ ಪಾದಾರವಿಂದವನ್ನು ಸೇರುವುದೇ ಲೇಸು ಎಂದು ನನ್ನ ಅಭಿಪ್ರಾಯ. ಆಕ್ಸಿಡೆಂಟ್ ಆದರೆ ಕೈಕಾಲು ಮುರ್ಕೊಂಡು ಉಳ್ಕೋಬಾರ್ದ್ರಿ. ಕೈಕಾಲು ಮುರ್ಕೊಂಡು ಉಳ್ಕೊಂಡ್ವಿ ಅಂತಂದರೆ ಆ ಮನ್ಯಾಗಿರೋರಿಗೂ ಕಷ್ಟ, ನಮಗೂ ಕಷ್ಟ, ಎಲ್ಲರಿಗೂ ಕಷ್ಟ. ಆಕ್ಸಿಡೆಂಟ್ ಹೆಂಗೆ ಆಗ್ಬೇಕಪ್ಪ ಅಂತಂದ್ರೆ ಒಂದೇ ಸರಿ ಹೋಗ್ಬಿಡ್ಬೇಕು ಅವ್ನ ಮ್ಯಾಕ್. ಅದನ್ನು ಹೇಳ್ತಾರೆ ಇಲ್ಲಿ ಅವರು. ಯಾರು? ಲೇಖಕರು ಎಚ್ ನರಸಿಂಹಯ್ಯನವರು. ಏನು ಹೇಳ್ತಾರೆ? ಅಕಸ್ಮಾತ್ ಕೈಕಾಲು ಮುರಿತು ಅಂತಂದರೆ ಮೂಳೆ ವೈದ್ಯರ ಕೈಗೆ ಸಿಕ್ಕಿ, ಮತ್ತು ಮೂಳೆ ವೈದ್ಯರ ಹತ್ರ ಹೋಗಲೇಬೇಕಾಗತ್ತಲ್ಲ ಅವನ್ನೆಲ್ಲ ಸರಿ ಮಾಡಿಸ್ಕೊಳಕ್ಕೆ. ಅವ್ರೇನು ಮಾಡ್ತಾರೆ? ನಟ್ಟು ಬೋಲ್ಟು ಹಾಕಿಸಿಕೊಂಡು ಒಂದು ಸ್ಟೀಲ್ ಕಾಲಿಗೆ ಒಂದು ಸ್ಟೀಲ್ ರಾಡ್ ಹಾಕ್ತಾರೆ, ಕೈಗೊಂದು ಇದು ಇಲ್ಲಿ ಕಪ್ಪು ಚಿಪ್ ಹಾಕ್ತಾರೆ.
ಈ ರೀತಿ ಏನೇನ ಹಾಕಿ ಅವ್ರು ಸರಿ ಮಾಡ್ತಾರೆ ರೀ. ನಟ್ಟು ಬೋಲ್ಟು ಹಾಕಿಸಿಕೊಂಡು ಬದುಕುವುದಕ್ಕಿಂತ, ಆ ನೋವಲ್ಲಿ ಬದುಕೋದಕ್ಕಿಂತ ಅಲ್ಲಿಯೇ ಭಗವಂತನ ಪಾದಾರವಿಂದವನ್ನು ಸೇರುವುದು ಲೇಸು. ಸುಮ್ಮ ಸತ್ತೋಗ್ಬಿಟ್ರೆ ಭಾಳ ಒಳ್ಳೆಯದದು ಅಂತಂದು ಹೇಳಿದರು ಎಂದು ನನ್ನ ಅಭಿಪ್ರಾಯ. ಇದೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ಅಪಘಾತಗಳಿಂದ ಪಾರಾಗಲು ನನಗೆ ತೋಚಿದ ಎಲ್ಲ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇನೆ. ಮತ್ತು ಕೈಕಾಲು ಮುರ್ಕೊಂಡು ಯಾತಕ್ಕೆ ಬೇಕಪ್ಪ ಜೀವನ ಮಾಡೋದು, ಹಾಗಾಗಿ ನಾನು ಭಾಳ ಮುನ್ನೆಚ್ಚರಿಕೆ ತಗೊಂತಾನೆ ಅಂತಂದು ಇವ್ರು ಹೇಳ್ತಾರೆ ರೀ. ಎಷ್ಟು ಮುನ್ನೆಚ್ಚರಿಕೆ ತಗೊಂತಾರೆ ಅಂತಂದರೆ ಹೇಳ್ತಾರೆ ನೋಡ್ರಿ ಅಲ್ಲಿ, ಆಟೋ ರಿಕ್ಷಾ ಪ್ರಯಾಣ ನನಗೆ ವಿಧ ವಿಧವಾದ ಅನುಭವಗಳನ್ನು ತಂದುಕೊಡುತ್ತದೆ. ಭಾಳ ಒಳ್ಳೊಳ್ಳೆ ಅನುಭವಗಳನ್ನು, ಬೇರೆ ಬೇರೆ ರೀತಿಯ ಅನುಭವಗಳನ್ನು ಆಟೋ ರಿಕ್ಷಾ ನನಗೆ ತಂದು ಕೊಡುತ್ತೆ ಅಂತಂದು ಇವ್ರು ಹೇಳ್ತಾ ಇದ್ದಾರೆ ರೀ. ಹಾಗಾದರೆ ಅಲ್ಲಿ ಒಂದು ಆಟೋ ರಿಕ್ಷಾ ಹತ್ತಾ ಇದ್ದಾರೆ. ಹತ್ತಬೇಕಾದಾಗ ಏನಾಯ್ತು ನೋಡ್ರಿ ಅಲ್ಲಿ, ಆಟೋ ರಿಕ್ಷಾ ಹತ್ತುವುದಕ್ಕಿಂತ ಮುಂಚೆ ಸ್ವಲ್ಪ ನಿಧಾನವಾಗಿ ಓಡಿಸಪ್ಪ, ಇನ್ನೂ 50 ಪೈಸೆ ಜಾಸ್ತಿ ಕೊಡುತ್ತೇನೆ, ನನಗೆ ವಯಸ್ಸಾಗಿದೆ, ಎತ್ತಿ ಹಾಕುವುದನ್ನು ತಡೆದುಕೊಳ್ಳಲು ಆಗುವುದಿಲ್ಲ ಅಂತ ಒಮ್ಮೆ ಅಂದೆ. ಒಂದು ಸರಿ ಏನಾಯ್ತು, ಹಿಂಗೆ ಆಟೋ ಹತ್ಬೇಕಾಗಿತ್ತು ರೀ. ಆಟೋ ಹತ್ತ ಸಮಯದಾಗ ಡ್ರೈವರ್ಗೆ ಹೇಳ್ತಾರೆ, ಸ್ವಲ್ಪ ನಿಧಾನವಾಗಿ ಓಡಿಸಪ್ಪ ಅಂತ ಹೇಳ್ತಾರೆ. ಇನ್ನೂ 50 ಪೈಸೆ ಜಾಸ್ತಿ ಕೊಡ್ತಾನೆ. ಆವಾಗ 50 ಪೈಸೆಗೆ ಬೆಲೆ ಇತ್ತು ರೀ. ಈಗ 50 ಪೈಸೆನ ಯಾರೂ ಮೂಸಿ ನೋಡೋದಿಲ್ಲ. ಈಗ 50 ಪೈಸೆ ಜಾಸ್ತಿ ಕೊಡ್ತಾನೆ ಅಂತಾರೆ. ನನಗೆ ವಯಸ್ಸಾಗಿದೆ, ಎತ್ತಿ ಹಾಕೋದನ್ನು ತಡೆದುಕೊಳ್ಳಲು ಆಗೋದಿಲ್ಲ ಅಂತ ಹೇಳ್ತಾರೆ ರೀ ಅಂತ ಒಮ್ಮೆ ಅಂದೆ. ಅದಕ್ಕೆ ಆ ಡ್ರೈವರ್ ಏನು ಅನ್ಬೇಕು, ರೀ ಸ್ವಾಮಿ ಸುಮ್ಮನೆ ಕೂತ್ಕೊಳ್ಳಿ, ನಿಮ್ಮಂಥವರಿಂದಲೇ ಆಕ್ಸಿಡೆಂಟ್ ಆಗುವುದು, ಹತ್ತುವುದಕ್ಕಿಂತ ಮುಂಚೆನೇ ಅಪಶಕನ ಎಂದು ಸಿಡುಕಿ ಗಾಡಿ ಸ್ಟಾರ್ಟ್ ಮಾಡಿದ. ಏನು ಅಪಶಕನ ನುಡಿತೀರಿ ನೀವು, ಹಂಗೇನಾಗೋದಲ್ಲ, ಸುಮ್ಮ ಕೂತ್ಕೊಳ್ರಿ, ಇಂಥವೆಲ್ಲ ಕೆಟ್ಟ ಕೆಟ್ಟ ಮಾತಾಡಬೇಡ್ರಿ ಅಂತಂದು ಆ ದಬಾಯಿಸ್ಬಿಟ್ರಿ ನರಸಿಂಹಯ್ಯನವ್ರಿಗೆ, ಬೈದ್ಬಿಟ್ಟ. ಯಾರೋ ಡ್ರೈವರ್. ಸ್ಟಾರ್ಟ್ ಮಾಡಿದ. ಇನ್ನೊಂದು ಸಲ ಇನ್ನೊಬ್ಬ ಚಾಲಕ, ಸ್ವಾಮಿ ನಿಶ್ಚಿಂತೆಯಾಗಿ ಕುಳಿತುಕೊಳ್ಳಿ, ಏನೂ ಭಯಪಡಬೇಡಿ, ಆಗೋದನ್ನು ಯಾರೂ ತಪ್ಪಿಸಲು ಸಾಧ್ಯವಿಲ್ಲ, ಎಲ್ಲ ಹಣೆ ಬರಹ, ಹೋಗಬೇಕು ಅಂತ ಇದ್ದರೆ ಎಷ್ಟೇ ನಿಧಾನವಾಗಿ ಓಡಿಸಿದರೂ ಅನಾಹುತ ಆಗೇ ಆಗುತ್ತದೆ. ಮನೆಯಲ್ಲಿ ಮಲಗಿದ್ದಾಗ ಆಯಸ್ಸು ಮುಗಿದರೆ ಹಾಗೇ ಹೋಗುತ್ತದೆ ಎಂದು ನಿರರ್ಗಳವಾಗಿ ಈ ಧರ್ಮಭೂಮಿಯ ಸಂಜಾತರಲ್ಲಿ ರಕ್ತಗತವಾಗಿರುವ ಕರ್ಮ ಸಿದ್ಧಾಂತವನ್ನು ಬೋಧಿಸಲು ಮೊದಲು ಮಾಡಿದ. ಮೊದಲನೇನು ಏನು ಅಪಶಕನ ನೋಡಿತೀರಿ ಅಂತಂದು ಬೈದು ಬೈದು ಆಮೇಲೆ ಆಟೋದಾಗ ಕರ್ಕೊಂಡು ಹೋದ್ರಿ. ಇನ್ನೊಂದು ಸರಿ ಏನಾಯ್ತು ಅಂತಂದ್ರೆ ಅವನು, ಅಯ್ಯೋ ನಿಶ್ಚಿಂತೆಯಾಗಿ ಕುತ್ಕೊಳ್ರಿ, ನೀ ಹಂಗೆ ಹೋಗಲೇಬೇಕು ಅನ್ನೋದಾದ್ರೆ ಯಾರು ತಪ್ಸೋಕ್ಕಾಗತ್ತೆ, ಹೋಗಲೇಬೇಕು ಅನ್ನಂಗಿದ್ರೆ ಹೋಗೋದ ಅದು ಅಂತಂದು ಎಲ್ಲ ಅವರಿಗೆ ಧೈರ್ಯ ಹೇಳಿ ಕೂರಿಸಿದ್ರಿ. ಎಲ್ಲ ಹಣೆ ಬರಹ ಅಂತ ಹೇಳಿದ.
ಈ ರೀತಿ ಹೇಳಿ ಹಾಗಾದರೆ ಮುಂದೇನಾಯ್ತು ನೋಡ್ರಿ. ಆದರೆ ಇದ್ದರೆ ಎಷ್ಟೇ ನಿಧಾನವಾಗಿ ಓಡಿಸಿದರೂ ಅನಾಹುತ ಆಗೇ ಆಗುತ್ತದೆ. ಮನೆಯಲ್ಲಿ ಮಲಗಿದ್ದಾಗ ಆಯಸ್ಸು ಮುಗಿದರೆ ಹಾಗೇ ಹೋಗುತ್ತದೆ. ಕೆಲವೊಬ್ಬರು ಅಯ್ಯೋ ರಾತ್ರಿ ಮಲಗಿದ್ರು ರೀ, ಊಟ ಮಾಡಿ ಎಲ್ಲ ಮಾಡಿ ಎಷ್ಟು ಚಂದ ಮಾತಾಡಿದಾರೆ, ರಾತ್ರಿ ಮಲ್ಕೊಂಡಿದಾರೆ, ಬೆಳಗ್ಗೆ ಎಬ್ಸಿದ್ರೆ ಬೆಳಗ್ಗೆ ಇಲ್ಲ ಹೋಗಿಬಿಟ್ಟಿದಾರೆ. ಇಂಥ ಘಟನೆಗಳು ನಡೀತಾವ್ರಿ ಮನೆಯೊಳಗೆ, ಏನು ಮಾಡೋಕ್ಕಾಗೋದಿಲ್ಲ. ಅದು ಹೋಗ್ಬೇಕು ಅಂತ ಇತ್ತು ಅಂತಂದ್ರೆ ಹೋಗ್ಬಿಡ್ತತ್ರಿ ಅದು. ಅದು ಮನೆ ಆಗಲಿ ಅಥವಾ ಎಲ್ಲೇ ಆಗಲಿ, ಅಲ್ಲಿ ಇಲ್ಲಿ ಅಂತಂದಲ್ಲ ಎಂದು ಎಲ್ಲ ಹಣೆ ಬರಹ. ಹೋಗಬೇಕಂತ ಇದ್ದರೆ ಎಷ್ಟೇ ನಿಧಾನವಾಗಿ ಓಡಿಸಿದರೂ ಅನಾಹುತ ಆಗೇ ಆಗುತ್ತದೆ. ಮನೆಯಲ್ಲಿ ಮಲಗಿದ್ದಾಗ ಆಯಸ್ಸು ಮುಗಿದರೆ ಹಾಗೇ ಹೋಗುತ್ತದೆ ಎಂದು ನಿರರ್ಗಳವಾಗಿ ಈ ಧರ್ಮಭೂಮಿಯ ಸಂಜಾತರಲ್ಲಿ, ಅಂದರೆ ಈ ಧರ್ಮಭೂಮಿಯಲ್ಲಿ ಏನು ಹುಟ್ಟಿದರಲ್ಲ ಅವರೆಲ್ಲರಲ್ಲಿ ರಕ್ತಗತವಾಗಿರ್ತಕ್ಕಂತಹ ಕರ್ಮ ಸಿದ್ಧಾಂತವನ್ನು ಬೋಧಿಸಲು ಮೊದಲು ಮಾಡಿದ. ಅಂದರೆ ಎಲ್ಲರೂ ಸಾಮಾನ್ಯವಾಗಿ ಇದೇ ರೀತಿ ತಿಳ್ಕೊಂಡಿರ್ತಾರೆ, ಅದನ್ನು ಅವನು ಹೇಳ್ತಾನೆ ರೀ. ಅಪಘಾತಕ್ಕೆ ನಾವಾಗಲಿ ವೇಗವಾಗಲಿ ಕಾರಣವಲ್ಲ, ಇದೆಲ್ಲ ವಿಧಿಲಿಖಿತ ಎಂಬ ಅಪಾಯ ಸಿದ್ಧಾಂತವನ್ನು ಕೇಳಿ ನನಗೆ ಇನ್ನೂ ಭಯವಾಯಿತು. ಏನಪ್ಪ ಇವರು, ಓ ಇವರು ನನಗೆ ಇದನ್ನು ಮಾಡ್ತಾರೆ ಬಿಡು, ಇವರು ನಾನು ಎಲ್ಲಿ ಸಾಯಿ ಸಾಯ್ಕೆ ಬಿಡ್ತಾರೆ ಇವರು, ಎಲ್ಲ ವಿಧಿಲಿಖಿತ ಅಂತಂದು ಹೇಳ್ತಾರೆ, ಹಾಂ ಹೆಂಗಪ್ಪ ಹೋಗೋದು ಇಂಥದ್ರಾಗ ಅಂತಂದು ಅವ್ನು ಭಾಳ ಇದು ಮಾಡ್ಕೊಂಡ್ರಿ. ಈ ವೇದಾಂತಿಯ ಹಿಡಿತದಿಂದ ಕ್ಷೇಮವಾಗಿ ಪಾರಾದರೆ ಪುನರ್ಜನ್ಮ ಬಂದ ಹಾಗೆ ಎಂದುಕೊಂಡು ಇನ್ನೂ ಹೆಚ್ಚು ಮಾತಾಡದೆ ಜೀವವನ್ನು ಕೈಲಿ ಹಿಡಿದುಕೊಂಡು ಕುಳಿತುಕೊಂಡೆ. ಜೀವನ ಕೈಯಾಗ ಹಿಡ್ಕೊಂಡು ಕೂತ್ಕೊಂಡಿದಾರೆ ರೀ. ಹಾಗಾದರೆ ಇಷ್ಟೆಲ್ಲ ಆದಮೇಲೆ ಮತ್ತೆ ಇನ್ನು ಆಟೋ ರಿಕ್ಷಾಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಏನೇನು ಅವ್ರು ಬರೀತಾರೆ ಅನ್ನೋದನ್ನು ನಾವು ನೆಕ್ಸ್ಟ್ ಪೀರಿಯಡಲ್ಲಿ ನೋಡೋಣಂತೆ. ಇವತ್ತಿಗೆ ಇಷ್ಟಕ್ಕೆ ನಿಲ್ಲಿಸ್ತಾನೆ. ಒಳ್ಳೆಯದಾಗಲಿ, ಧನ್ಯವಾದಗಳು.